ಪ್ರಶ್ನೆ ಸಂಖ್ಯೆ 2112 ಮಾನ್ಯ ಇಂಧನ ಸಚಿವರಿಗೆ ಕೇಳ ಬಯಸ್ತೇನೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ನನ್ನ ಪ್ರಶ್ನೆ ಏನಿತ್ತು ಅಧ್ಯಕ್ಷರೇ, ಸರ್ಕಾರಿ ಶಾಲಾ ಕಾಲೇಜುಗಳಿಗೆ ಜೆಸ್ಕಾಂದವ್ರು ಹೋಗಿ ಪ್ರತಿ ತಿಂಗಳ 2024ರೊಳಗೆ ಉಚಿತ ವಿದ್ಯುತ್ ಕೊಡ್ಬೇಕಂತ ಹೇಳಿ ಆದೇಶ ಆಗಿತ್ತು ಅಧ್ಯಕ್ಷರೇ. ಆದ್ರೂ ಕೂಡ 2025ರೊಳಗ ಪ್ರತಿ ತಿಂಗಳು ಹೋಗಿ ಆ ಮುಖ್ಯ ಗುರುಗಳ ಎದುರು ಹೋಗಿ ಬಿಲ್ ಇಟ್ಟು ಕರೆಂಟ್ ಕಟ್ ಮಾಡ್ತಕ್ಕಂಥದ್ದು ಬಸವ ಕಲ್ಯಾಣದಲ್ಲಿ ನಡೀತಾ ಇದೆ ಅಧ್ಯಕ್ಷರೇ. ಅದಕ್ಕಾಗಿ ನಾನು ಸಚಿವರಿಗೆ ವಿನಂತಿಯನ್ನ ಮಾಡ್ತೇನೆ. ನಾವು ಅವ್ರಿಗೇನು ಆರ್ಗ್ಯುಮೆಂಟ್ ಮಾಡಕ್ ಹೋಗಲ್ಲ, ಚಾಲೆಂಜ್ ಮಾಡಕ್ ಹೋಗಲ್ಲ ಅಧ್ಯಕ್ಷರೇ. ಈಗ 2025ರೊಳಗ ನಮ್ಮಲ್ಲಿ ಬಿಲ್ ಕಟ್ಟಿ ಎಷ್ಟೋ ಶಾಲೆಗಳಿಗೆ ತೊಂದರೆ ಆಗಿದ್ದು ಸುಮಾರು 170 ಕಟ್ಟಿ ಆಗಿದ್ದು ನನ್ನ ಬಳಿ ದಾಖಲೆ ಅಧ್ಯಕ್ಷರೇ. ನಾನು ವಿನಂತಿ ಮಾಡ್ತೀನಿ, ಒಳ್ಳೆ ಸಚಿವರು, ಕ್ರಿಯಾಶೀಲ ಸಚಿವರು ಒಂದು ಆದೇಶ ಮಾಡಿ ತುರಂತ ಯಾವುದೇ ಶಾಲೆ ಕಾಲೇಜುಗಳಿಗೆ ತೊಂದರೆ ಆಗಬಾರ್ದು, ಅಲ್ಲಿ ಅಡಿಗೆ ಮಾಡೋರಿಗೆ ತೊಂದರೆ ಆಗ್ತದ, ತಾವು ಡೈರೆಕ್ಷನ್ ಕೊಡಬೇಕು.
ಆಯ್ತು.
ಒಂದು ಸಚಿವರೇ ಕೊಡ್ರಿ, 2 ನಿಮಿಷ ಮುಗಿಸ್ತೀನಿ ನಾನು, 2 ನಿಮಿಷ. ತಾವು ಒಂದು ಸಿಂಪಲ್ ಆರ್ಡರ್ ಮಾಡಿದ್ರೆ ಮುಗಿದು ಹೋಗ್ತದ.
ಆಯ್ತು, ಹೋಗಿ ಅಲ್ಲಿ ಮೊದಲು ಕೊಡ್ತಾರೆ ಅವರು.
ಅದ್ರ ಆಯ್ತು ಸರ್, ಇನ್ನೂ ಒಂದು ಸರ್ 2 ಮಿನಿಟ್ ಸರ್, ನಾ 2 ಮಿನಿಟ್ಗಿನ್ನ ಟೈಮ್ ಜಾಸ್ತಿ ತಗೊಂಡು
ಅಲ್ಲಲ್ಲ, ನೀವು ಸಮಸ್ಯೆ ನೀವು ಹೇಳ್ತೀರಿ, ಅವ್ರಿಗೆ ಪರಿಹಾರ ಕೂಡ ನೀವು ಹೇಳ್ತೀರಿ.
ಈಗ ನೋಡಿ ಸರ್, ಅವ್ರು ಹೇಳಿದ್ರೆ ಆಗ್ತದ.
ಅದನ್ನು ನೀವು ನಿಮ್ಮ ಸಮಸ್ಯೆ ಹೇಳಿ.
ಇಲ್ಲಿ ಈಗ ನಾನು ಅಷ್ಟು ಎಲ್ಲ ಮಾತಾಡೋಕ್ ನೀವು ಸಮಯ ನಂಗೆ ಜಾಸ್ತಿ ಕೊಡಲ್ಲ ಅಧ್ಯಕ್ಷರೇ, ಅದ್ರ ಸಲ ಹೇಳ್ತೀನಿ ನಾನು.
ಓಕೆ,
ಅದ್ರ ಜೊತೆಗೆ ಅಧ್ಯಕ್ಷರೇ, ಈಗ ಹೊಲದ ಮನೆದೊಳಗ ತೋಟದ ಮನ್ಯಾಗ ಏನ್ ರೈತರ ಅವ್ರಿಗೆ ಸಿಂಗಲ್ ಫೇಸ್ ಕರೆಂಟ್ ಕೊಡ್ಬೇಕಂತ ಹೇಳಿ ಆದೇಶ ಆಗಿ ಎಷ್ಟು ದಿವಸ ಆಯ್ತು, ಇನ್ನೂ ಎಲ್ಲ ಕತ್ಲಾಗಾರ. ಇಷ್ಟೆಲ್ಲ ಮಳೆಯಾಗಿ ಆ ರೈತರಿಗೆ ಎಷ್ಟು ತೊಂದರೆ ಆಗ್ತದೆ ಕತ್ಲಾಗಿರ್ಬೇಕಂದ್ರೆ. ಅಲ್ಲೇ ಊಟ ಮಾಡ್ಕೊಂಡು ಇನ್ನ ಎಷ್ಟೋ ರೈತರು ಇರ್ತಾರೆ, ಹೊಲಕ್ಕೆ ಬರ್ಲಿಕ್ಕಾಗಲ್ಲ ಮಳೆ ಆದಾಗ. ಅವ್ರಿಗೆ ಪ್ರತಿಯೊಬ್ಬರಿಗೆ ಯಾರು ಹೊಲದಾಗ ಮನಿ ಅದ, ತೋಟದ ಮನಿ ಯಾರಿಗದ, ಅವ್ರಿಗೆ ಸಿಂಗಲ್ ಫೇಸ್ ಕೊಡ್ತಕ್ಕಂಥ ಕೆಲಸ ಶೀಘ್ರ ಪ್ರಾರಂಭ ಆಗ್ಬೇಕು ಅಧ್ಯಕ್ಷರೇ. ಇನ್ನೊಂದು ಅಧ್ಯಕ್ಷರೇ, ಸರ್, ಈಗ ಎಷ್ಟೋ ಕಡೆ 25 kV ಇದ್ದಲ್ಲಿ ಹತ್ತಾರು ಮಂದಿ ಅದ್ರ ಮೇಲೆ ಪಂಪ್ಸೆಟ್ಗಳು ನಡೆದು ಸುಟ್ಟು ನಡೆದಾವು. ಎಷ್ಟು ಮಂದಿಗೆ ಅದು ನೀವು ಬಾರ್ ಬಾರ್ TC ಕೊಡ್ತೀರಿ? ತಾವು ಶೀಘ್ರ ಒಂದು ಆದೇಶ ಮಾಡ್ರಿ, ಎಲ್ಲಿ ಎಸೆನ್ಷಿಯಲ್ ಅದ 25 ಇದ್ದವ್ರಿಗೆ 63 ಕೊಡ್ರಿ, 63 ಇದ್ದಲ್ಲಿ ಅಲ್ಲಿ 110. ಇದು ಸಮಸ್ಯೆ ಇದ್ದಿದ್ದು ಹೇಳ್ತೀನಿ ಸರ್ ಸಾಹೇಬ್ರೆ ನಾನು. ಅದಕ್ಕೆ ದಯಮಾಡಿ ಇದೊಂದು ತಾವು ಗಂಭೀರ ಅಂತೇಳಿ ಪರಿಗಣನೆ ಮಾಡಬೇಕು ಸರ್. ಲಾಸ್ಟ್ 1 ಮಿನಿಟ್, ಬಸವ ಕಲ್ಯಾಣದೊಳಗ ಛತ್ರಪತಿ ಶಿವಾಜಿ ಮಹಾರಾಜರ ಒಂದು ಶಿವಸೃಷ್ಟಿ 10 ಎಕರೆದೊಳಗೆ ನಾವು ಈಗಾಗಲೇ ಪ್ರಾರಂಭ ಮಾಡಿದೇವೆ ಸಚಿವರೇ. ಅದಕ್ಕೆ ಅಲ್ಲೊಂದು ಯಾವ ರೀತಿ ಅನುಭವ ಮಂಟಪಕ್ಕೆ ಪ್ರತ್ಯೇಕ 33 kV sub station ತಾವು ಕೊಟ್ಟಿರಿ. ಅದೇ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರ ಶಿವಸೃಷ್ಟಿ ಪಾರ್ಕ್ ಏನ್ ಕೆಲಸ ನಡೆದ ಅದಕ್ಕೊಂದು ಪ್ರತ್ಯೇಕ 33 kV sub station ತಾವು ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ನಾನು ಸರ್ಕಾರ ಕೈ ಮುಗ್ದು ಏನ್ ವಿನಂತಿ ಮಾಡ್ತೀನಿ ಅಂದ್ರೆ, ಯಾವ ರೀತಿ ಅನುಭವ ಮಂಟಪಕ್ಕೆ 700 ಕೋಟಿ ಕೋಟಿ ಕೆಲಸ ಪ್ರಾರಂಭ ಮಾಡಿದ್ದರೋ ಅದೇ ರೀತಿ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ, ಆ ಛತ್ರಪತಿ ಶಿವಾಜಿ ಮಹಾರಾಜರ ಶಿವಸೃಷ್ಟಿ ನಿರ್ಮಾಣಕ್ಕಾಗಿ 700 ಕೋಟಿ ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ.
ಆಯ್ತಮ್ಮ. ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸನ್ಮಾನ್ಯ ಸದಸ್ಯ ಶರಣು ಸಲಗರ್ ಅವರು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಿದ್ದೀನಿ. ಅವ್ರೇನು ಪ್ರಶ್ನೆ ಕೇಳಿದ್ದಾರೆ ಅಂತ ಹೇಳ್ಬಿಟ್ರೆ, ಈ ಕಳೆದ ಬಡ್ಜೆಟಲ್ಲಿ ಮುಖ್ಯಮಂತ್ರಿಯವರು ಏನು ಘೋಷಣೆ ಮಾಡಿದ್ದಾರೆ, ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ PU ಕಾಲೇಜುಗಳಿಗೆ ಫ್ರೀ ಎಲೆಕ್ಟ್ರಿಸಿಟಿ ನೀಡುವ ವಿಚಾರ ಹೇಳಿದ್ದಾರೆ. ಅದರ ಪ್ರಕಾರ ಈಗಾಗಲೇ ನಾವು ಜಾರಿ ತಂದಿದ್ದೀವಿ. ನೀವು ಹೇಳ್ತಾ ಇರೋದು ಇದು ಬರೋ ಮೊದಲು ನಮಗೆ ಬ್ಯಾಲೆನ್ಸ್ ಇದೆ ಕೆಲವು. ಅದು ಏನು ಎಷ್ಟಿದೆ ಅಂತ ಹೇಳಿದ್ರೆ, ಸುಮಾರು 10 ಕೋಟಿ 86 ಲಕ್ಷ ಇತ್ತು. ಈಗಾಗಲೇ 2.92 ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಬಾಕಿ 7.94 ಇದೆ. ಅದು ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಯಾವುದೇ ಸ್ಕೂಲ್ದು ನಾವು ಎಲೆಕ್ಟ್ರಿಸಿಟಿ ಡಿಸ್ಕನೆಕ್ಟ್ ಮಾಡೋದಿಲ್ಲ. ಅದು ಈಗಾಗಲೇ ಆದೇಶ ಕೊಟ್ಟಿದ್ದೀವಿ. ಆ ಥರ ಮಾಡ್ತಾ ಇಲ್ಲ. ಪ್ರತಿಯೊಂದು ಇದರಲ್ಲಿ ಸಮೇತ ಈಗ ಏನು ಮುಖ್ಯಮಂತ್ರಿಗಳು ಬಡ್ಜೆಟ್ಲಿ ಹೇಳಿದ್ರೆ ಅದರ ಪ್ರಕಾರ ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತೀವಿ. ನೀವು ಬೇರೆ ಕೆಲವು ವಿಚಾರಗಳನ್ನು ಹೇಳಿದ್ರ, ಅದನ್ನು ನಾನು ನಿಮಗೆ ಸಪ್ರೇಟಾಗಿ, ನಾನು ನನ್ನ ಪ್ರಶ್ನೆಯಲ್ಲಿ ಇರಲಿಲ್ಲ ಅದು, ಸಪ್ರೇಟಾಗಿ ಕರೆದುಬಿಟ್ಟು ನಿಮಗೆಲ್ಲ ವಿವರವನ್ನು ಕೊಡ್ತೀನಿ.
ಧನ್ಯವಾದಗಳು ಅಧ್ಯಕ್ಷರ, ಸಚಿವರು.